ಕೃಷಿ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದ ಬಳಿಕ ಹೇಳಿಕೆ ನೀಡಿದ ಚಲುವರಾಯಸ್ವಾಮಿಯವರು, ಕಬ್ಬು ಬೆಳೆಗಾರರ ಸಮಸ್ಯೆ ಬಗ್ಗೆ ನಿನ್ನೆ ತೀರ್ಮಾನಿಸಲಾಗಿದೆ. ನಿನ್ನೆ ರೈತರು ಪ್ರತಿಭಟನೆ ವಾಪಸ್ಸು ಪಡೆದಿದ್ದಾರೆ. ಕೆಲವು ಕಡೆ ಅಷ್ಟೇ ಸ್ವಲ್ಪ ಪ್ರತಿಭಟನೆ ಇರಬಹುದು. ಸಿಎಂ ನಿನ್ನೆ ನಿರಂತರವಾಗಿ ಮಾಲೀಕರ ಹಾಗೂ ರೈತರ ಜೊತೆ ಮಾತಾಡಿ 3250 ರೂಪಾಯಿ ಕಾರ್ಖಾನೆ ಕೊಡಬೇಕು, 50 ರೂಪಾಯಿ ಸರ್ಕಾರ ಕೊಡುತ್ತೆ ಅಂತ ತೀರ್ಮಾನ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಸಿಎಂ ನಿನ್ನೆ ನಿರಂತರವಾಗಿ ಮಾಲೀಕರು ಹಾಗೂ ರೈತರ ಜೊತೆ ಮಾತಾಡಿದ್ದಾರೆ. 3550 ಕಾರ್ಖಾನೆ ಕೊಡಬೇಕು, 50 ರೂಪಾಯಿ ಸರ್ಕಾರ ಕೊಡುತ್ತೆ ಅಂತ ತೀರ್ಮಾನ ಆಗಿದೆ. ನವೆಂಬರ್ ಕ್ರಾಂತಿ ಬಗ್ಗೆ ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ನೋಡಿ, ಈಗಾಗಲೇ ನವೆಂಬರ್ ಮುಗಿಯುತ್ತಾ ಬಂದಿದೆ. ಸಿಎಂ ಬದಲಾವಣೆ ವಿಚಾರ ಅದೇನಾದ್ರೂ ಇದ್ರೆ ಪಕ್ಷದ ಹೈಕಮಾಂಡ್ಗೆ ಬಿಟ್ಟ ವಿಚಾರವಾಗಿದೆ. ಮಂತ್ರಿಮಂಡಲ ರಿಷಫಲ್ ಸೇರಿ ಏನೇ ಇದ್ರೂ ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಬಿಜೆಪಿ ಪಕ್ಷದ ತರ ಅಲ್ಲ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಇರ್ತೇವೆ. ಬಿಹಾರ್ ಚುನಾವಣೆಯಲ್ಲಿ ಸಿಎಂ ಮೊದಲೇ ಪ್ರಚಾರ ಮಾಡಿ ಬಂದಿದ್ರು, ಆ ಬಳಿಕ ಡಿಸಿಎಂ ಹೋದ್ರು. ಅವರು ಪಕ್ಷದ ಅಧ್ಯಕ್ಷರು, ಹೀಗಾಗಿ ಪದೇ ಪದೇ ಹೋಗ್ತಾರೆ. ನಮ್ಮ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ ನೀಡಿದ್ದಾರೆ.
ಸರ್, ರೈತರೆಲ್ಲ ಒಂದೇ, ಆ ಇಶ್ಯೂನೇ ಸಪ್ರೇಟ್, ಈ ಇಶ್ಯೂನೇ ಸಪ್ರೇಟ್.
ಬಳ್ಳಾರಿಯವರು ಸ್ಟ್ರಾಂಗ್ ಇದಾರೆ ಸರ್, ಮಂಡ್ಯದವರು.
ಇಲ್ಲಿಯ ಸ್ಥಳೀಯ ಸಚಿವರುಗಳೇ ಸಲಹಾ ಸಮಿತಿ ಅಧ್ಯಕ್ಷರಿರ್ತಾರೆ, ಅವರು ಕೂತ್ಕೊಂಡು ತೀರ್ಮಾನ ಮಾಡಬೇಕು. ಹೆಚ್ಚು ಒಂದು ನೀರಾವರಿ ಸಚಿವರು. ಸೊ ನಾನು ಸಹ ಒತ್ತಾಯ ಮಾಡ್ತೀನಿ, ಇಲ್ಲಿ ರೈತರ ಪರವಾಗಿ ಏನಾಗಬೇಕು ಅದನ್ನ ಇಲ್ಲಿಯ MP ಇದ್ದಾರೆ, ಶಾಸಕರು ಮಂತ್ರಿಗಳು ಕೂತ್ಕೊಂಡು ಮಾಡ್ಲಿಕ್ಕೆ.
ರೈತರ ಪರ ಎಲ್ಲ ಮಾಡ್ತೀವಿ
ಮತ್ತು ನಾವು ಈಗ ಥೈಲ್ಯಾಂಡ್ ಎಲ್ಲಕ್ಕೂ ಅನುಕೂಲ ಆಗೋ ದೃಷ್ಟಿಯಿಂದನೇ ಈ ತರ ಟೈಮಲ್ಲಿ ಕೃಷಿ ಹೊಂಡವನ್ನ ಮೊದಲು 100 ತಾಲೂಕು ಇದ್ದದನ್ನ ಈಗ 224ಕ್ಕೂ ಎಕ್ಸ್ಟೆಂಡ್ ಮಾಡಿದ್ದೀವಿ.
ಯಾವ ಬೆಳೆಗೆ ಹೆಂಗ್ ಕೊಡ್ಬೇಕು ಅಂತೇಳಿ ಎರಡು ಮಾಡ್ತೀವಿ.
ಮತ್ತು ಅನ್ಲಿಮಿಟ್ ಕೃಷಿ ಹೊಂಡ ಮೊದಲು ಲಿಮಿಟೇಷನ್ ಇತ್ತು, ಇವತ್ತು ಈ ಸಾರಿ 12,000 ಅಂತ ಗುರಿ ಇಟ್ಕೊಂಡಿದ್ದೀವಿ. ಇನ್ನೂ ಹೆಚ್ಚು ಬಂದರೂ ಮಾಡ್ತೀವಿ. ರೈತರ ಪರ ಇದ್ದೀವಿ, 5 ಗ್ಯಾರಂಟಿನೂ ರೈತರ ಪರನೇ ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತು ಮೊನ್ನೆ ಬೆಳೆ ಹಾನಿ ಆದಾಗ ಮಳೆಯಿಂದ ಹಾನಿ ಆದಕ್ಕೆ 8,500 ಹೆಚ್ಚುವರಿ ರಾಜ್ಯ ಸರ್ಕಾರ ಕೊಡುವಂಥದ್ದು ಒಂದೇ ದಿನದಲ್ಲಿ ಘೋಷಣೆ ಮಾಡ್ತಕ್ಕಂಥದ್ದು ಇತಿಹಾಸದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ.
ಕೃಷಿ ಉಪಕರಣಗಳು STP TSP ಇದರಲ್ಲಿ ST ಫಲಾನುಭವಿಗಳು ಬರ್ತಿದ್ದಾರೆ, ಇಲ್ಲಿ ರೀಚ್ ಆಗಿಲ್ಲ.
STPTS ಹೌದು, ಈಗ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರಿಂದ ಹಣ ಬಿಡುಗಡೆ ಆಗಿಲ್ಲ, ಬಿಡುಗಡೆ.
Bureau report, SSV news.